ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಜಳಕಿ ಪೊಲೀಸ್ ಸ್ಟೇಷನ್ನಲ್ಲಿ ಬಕ್ರೀದ್ ಹಬ್ಬ ಪ್ರಯುಕ್ತ ಶಾಂತಿ ಸಭೆ ನೆರವೇರಿಸಲಾಗಿತ್ತು. ಈ ಸಭೆಗೆ ಜಳಕಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಬರುವ ಎಲ್ಲಾ ಹಳ್ಳಿಯ ಮುಸ್ಲಿಂ ಬಾಂಧವರು ಹಾಗೂ ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸಭೆಗೆ ಮುಖ್ಯ ಅತಿಥಿಯಾಗಿ ಶಬೀರ್ ಮುಲ್ಲಾ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಜಳಕಿ ಹಾಗೂ ಲೋಣಿ ಬೇಕೆ ಗ್ರಾಮದ ಇಸ್ಲಾಂ ಕಮಿಟಿಯ ಮುಖಂಡರು ಆದ ಶೌಕತ್ ಅಲಿ, ಮಾಜಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಲೋಣಿ ಬೇಕೆ ಗ್ರಾಮದಿಂದ ರಿಯಾಜ್ ಮತ್ತು ಖಾದರ್, ಶಫೀಕ್, ಲಾಲ್ ಸಾಬ್ ಮುಲ್ಲಾ ಹಾಗೂ ರಾಜು ಮುಲ್ಲಾ, ಇನ್ನು ಅನೇಕ ಮುಸ್ಲಿಂ ಬಾಂಧವರು ಹಾಗೂ ಮುಖಂಡರು ಸಭೆಯಲ್ಲಿ ಭಾಗಿಯಾಗಿದ್ದರು. ಸಭೆಗೆ ಮುಖ್ಯ ಅತಿಥಿಯಾಗಿ ಜಳಕಿ ಪೊಲೀಸ್ ಸ್ಟೇಷನ್ ಶ್ರೀ ಮಾನ್ಯ ಪಿಎಸ್ಐ ಸಾಹೇಬ್ರು ಆದ ಅಣ್ಣಪ್ಪ ತಳ್ವಾರ್ ಅವರು ಮಾತನಾಡಿ, ಹಬ್ಬ ಹರಿದಿನದಲ್ಲಿ ಎಲ್ಲರೂ ಕೂಡ ಪ್ರೀತಿ ವಾತ್ಸಲ್ಯದಿಂದ ಇರಬೇಕು. ಜಾತಿ ಮತ ಪಂಥ ಈ ತರದ್ದು ಮಾಡಬಾರದು. ನಮ್ಮ ಭಾರತ ದೇಶ ಅನೇಕ ಸಂತರು, ಅನೇಕ ಶರಣರು ಮತ್ತು ಪ್ರವಾದಿಗಳು ಆಗಿ ಹೋಗಿದ್ದಾರೆ. ಅವರು ಜ್ಞಾನದ ಬೆಳಕನ್ನ ಚೆಲ್ಲಿದ್ದಾರೆ. ಆ ಬೆಳಕಲ್ಲಿ ಬದುಕಬೇಕು ವಿನಃ ಮತ್ತೊಬ್ಬರ ಮನಸ್ಸಿಗೆ ನೋವುಂಟು ಮಾಡಬಾರದು. ಮನುಷ್ಯ ಕರುಣಾಮಯ ಆಗಿರ್ಬೇಕು ಅಂತ ಶರಣರು ಸಂತರು ಸಾರಿ ಸಾರಿ ಹೇಳಿದ್ದಾರೆ. ಎಲ್ಲ ನದಿಗಳು ಸಮುದ್ರವೇ ಸೇರೋದು, ಎಲ್ಲ ಮತ ಬಾಂಧವರು ಓಂಕಾರವನ್ನೇ ಹೇಳೋದು. ಆದ ಕಾರಣ ಯಾವುದೇ ಹಬ್ಬದಲ್ಲಿ ಭಾಗವಹಿಸಿ ಪ್ರೀತಿಗೆ ಪಾತ್ರ ಆಗಬೇಕೆಂದು ಹೇಳಿದ್ರು. ಮತ್ತು ಕಾನೂನು ವಿರುದ್ಧವಾಗಿ ನಡೆದುಕೊಂಡ್ರೆ ಕೂಡಲೇ ಕ್ರಮ ಕೈಗೊಳ್ಳಲಾಗುತ್ತೆ. ಆದ ಕಾರಣ ಎಲ್ಲರೂ ಶಾಂತಿ ಪ್ರೀತಿಯಿಂದ ಬಾಳೋಣ ಅಂತ ಹೇಳಿದ್ದಾರೆ. ಮತ್ತು ಲೋಣಿ ಬಿಕೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಆದ ಶೌಕತ್ ಅಲಿ ಅವರು ಮಾತನಾಡಿ, ನಮ್ಮ ಹಳ್ಳಿಗಾಡಿನಲ್ಲಿ ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೇವೆ ಹಾಗೂ ಅಲ್ಲಿ ನಲ್ಲಿ ಮಳೆ ಬೆಳೆ ಸಮೃದ್ಧಿ ಸುಖ ಶಾಂತಿ ನೆಲೆಸಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ನಿರೂಪಣೆ ಮಹೇಶ್ ಸರ್ ಹಾಗೂ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗ ಈ ಸಭೆಯಲ್ಲಿ ಭಾಗವಹಿಸಿ ಶೋಭೆ ತಂದಿದ್ದಾರೆ. ಮುಸ್ತಾಕೆ ಮುಲ್ಲಾ, ಇಂಡಿ ತಾಲೂಕು ವರದಿಗಾರ, ಬಂಗಾರದ ಗಣಿ ನ್ಯೂಸ್.
ಈ ಅಕ್ರಮ ಕಸಾಯಿಖಾನೆಗಳು ಮತ್ತೊಂದು ಇತ್ತಂದ್ರೆ ದಯವಿಟ್ಟು ಅವ್ರನ್ನ ಯಾವನು ಮಾಡ್ತಾರೆ, ಎಲ್ಲರಿಗೂ ತೊಂದರೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಹೊಸ ಕರ್ಕೊಂಬಂದು ನಾವು ಕೇಸ್ ಮಾಡೋದ್ರಿಂದ ನಮಗೇನು ಖುಷಿ ಸಿಗ್ತೈತೆ ಅನ್ನೋದಿಲ್ಲ. ಒಬ್ಬರ ಮನೆ ಹಬ್ಬ ಬಿಡಿಸ್ಕೊಂಡು ನಾವು ಕೇಸ್ ಮಾಡೋದ್ರಾಗ ನಮಗೇನು ಖುಷಿ ಆಗೋದಿಲ್ಲ. ದಯವಿಟ್ಟು ನಾವು ಆ ಮಟ್ಟಕ್ಕೆ ಬರೋ ಥರ ನೀವು ನಡ್ಕೋಬೇಕು. ಅದು ಬಿಟ್ಟು ಏನು ವಿಶೇಷ ಇರೋದಿಲ್ಲ. ನಾವು ಕೊಡ್ಬೇಕಾಗತ್ತೆ ಮಿನಿಮಮ್ ಸೋಷಿಯಲ್ ಇಂಡಿಯನ್ಸ್ ಪ್ರೊವೈಡ್ ಮಾಡಿ.
ಸಾಧಾರಣ ಇವತ್ತಿಗೆ ನಲ್ವತ್ತು ವರ್ಷ ಆಗಿರ್ಬೇಕು ನಮ್ಮದು ಪೊಲೀಸ್ ಸ್ಟೇಷನ್ ಆಗಿ ಸರ್.
ಹಾಂ,
ಇಲ್ಲಿವರೆಗೆ ಆಗಿಲ್ಲ.
ಇಲ್ಲ, ನಾವು ನಡ್ದೈತಂದ್ರೆ ನಾವು ಹಿಂಗೆ ಬಿಡತ್ತಿದ್ದಿಲ್ಲ, ನಿಮ್ಗೆ ಮೀಟಿಂಗು ಮಾಡ್ತಿದ್ದಿಲ್ಲ, ನಾವು ಬ್ಯಾಡನ ಹೇಳ್ತಿದ್ದೇವೆ.
ನಲ್ವತ್ತು ವರ್ಷ ಐತಿ ನಮ್ಮ ಜಳಕಿ ಪೊಲೀಸ್ ಸ್ಟೇಷನ್ ಆಗಿ. ಇಲ್ಲ, ಕರೆಕ್ಟ್ ಅಲ್ಲ, ನಾ ಏನ್ ಹೇಳಕತ್ತೀನಿ ಸಾಹೇಬ್ರ, ಕರೆಕ್ಟ್. ಏನು ನಿಗಮ ಒಂದು ಬರೋದು ಬರ್ತದ. ಅವಾಗ ಗೃಹ ಮಿನಿಸ್ಟರ್ ಖರ್ಗೆ ಖರ್ಗೆ ಅವರಿದ್ರು.
ಅಲ್ಲ, ಎಲ್ಲ
ಅವಾಗ ಇದು ಸ್ಥಾಪನೆ ಐತಿಲ್ಲ ಎಂಬತ್ನಾಲ್ಕರಾಗ ಎಂಬತ್ನಾಲ್ಕರಾಗ ಸ್ಥಾಪನೆ ಆಗ್ಯದ ಪೊಲೀಸ್ ಸ್ಟೇಷನ್.
ಶಾಂತಿ ರೀತಿಯಿಂದ ಅದ ರೀ.
ಬಡವ್ರು ಬಂದು ಇಶ್ಯೂ ಆಗೋದ್ರಿಂದ ಅವಾಗ ಸ್ಥಾಪನೆ ಆಗ್ಯದ. ನಲ್ವತ್ತು ವರ್ಷ ಮುಗಿದ. ಹಾ, ಆಗ ನಲ್ವತ್ತು ವರ್ಷ ನನ್ನ ಪಕ್ಕ ಬರ್ತಾರೆ ಅಲ್ಲಿ ಅಲ್ಲಿ.
ಇಲ್ಲಿ ಆರ್ ಟಿ ಆಫೀಸ್ನಿಂದ ಸ್ಟೇಷನ್ ಜಾಸ್ತಿ.
ಹೌದು ಹೌದು ಹೌದು.
ಬಂದಿರೋದಷ್ಟೇ.
ಅವಾಗ ನಡೀತಿತ್ತು ಈವರೆಗೆ.
ಅದು ಬಿಟ್ರೆ ಒಂದ್ ದಿವ್ಸಕ್ಕೆ ಬಿಟ್ರೆ ಆಯ್ತು.
ಹಾ, ಅದು ಬೇರೆ ಅಲ್ರಿ, ಅದು ಇಂಡಿವಿಜುವಲ್.
ಬರ್ಲಂಗೆ ನೋಡ್ಕೊಂಡ್ಬಿಟ್ರೆ ಏನು ಸಮಸ್ಯೆ ಇರೋದಿಲ್ಲ. ಹ್ಮ್ ದಯವಿಟ್ಟು ತಮಗಂತೂ ಗೊತ್ತಿದ್ದಿದೆ, ಅವತ್ತೇನು ನೀವು ಪ್ರೇಯರ್ ಮಾಡ್ತಿರೋ ಏನು ಮಾಡ್ತಿರೋ ಬಂದೋಬಸ್ತು ನಮ್ಮದೆಲ್ಲ ಇರ್ತದೆ. ದಯವಿಟ್ಟು ಇನ್ನೊಬ್ಬರು ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡ್ತಾರೆ, ನೀವು ನೋಡ್ಕೋಬೇಡ್ರಿ, ನಮ್ಮನ್ನೂ ನಿಷ್ಠುರಾಗಿ ಮಾಡ್ಲಕ್ಕ ಹೋಗ್ಬೇಡ್ರಿ. ಅದನ್ನ ಬಿಟ್ಟು ನಾವು ಬೇರೆ ಏನು ಹೇಳೋದಿಲ್ಲ. ನೀವು ಮಾಡುವ ಹಬ್ಬ ಆಚರಣೆಗಳಿಂದ ಜ ಸ ಭಾರತ ಸಹಬಾಳ್ವೆ ರಾಷ್ಟ್ರ ಆಗಿರೋದ್ರಿಂದ ಇನ್ನೊಬ್ಬರ ಇದಕ್ಕೆ ಧಕ್ಕೆ ಆಗಿರಬಾರ್ದು. ಯಾವ ಯಾವುದೇ ಧರ್ಮದವ್ರ ಭಾವನೆಗಳಿಗೂ ಧಕ್ಕೆ ಆಗಿರಬಾರ್ದು. ನಾವು ಮಾಡೋ ಆಚರಣೆ ಇನ್ನೊಬ್ಬರಿಗೆ ತೊಂದರೆ ಮಾಡಬಾರ್ದು. ಆ ರೀತಿಯಾಗಿ ತಾವು ಮಾಡ್ಕೊಂಡು ಹೋದ್ರೆ ಸಾಕು. ಅದನ್ನು ಬಿಟ್ಟರೆ ನಮ್ಮದು ಏನಿಲ್ಲ. ನಮ್ಮಲ್ಲಿ ಏನಾದರೂ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ವಿಶೇಷ ಇತ್ತು, ಏನಾದ್ರು ನಮ್ಮದು ಅವಶ್ಯಕತೆ ಇತ್ತು, ಸರ್ ಇಂತಲ್ಲಿ ಹಿಂಗೆ ರಾತ್ರಿ ಬಂದೋಬಸ್ತ್ ಮಾಡ್ಬೇಕು, ಅದು ಮಾಡ್ಬೇಕು, ಆ ಥರ ಏನಾದ್ರು ನೀವು ಇತ್ತಂದ್ರೆ ನಮ್ಗೆ ತಿಳಿಸಿದ್ರೆ ಅದ್ರ ಪ್ರಕಾರ ನಾವು ಕಾನೂನು ಕಾನೂನು ಮೀರಿ ಯಾರು ಏನಾದರೂ ಮಾಡಿದರೆ ಅದಕ್ಕೆ ನಾವು ಕಾನೂನು ಕ್ರಮ ಅಂತ ತಗೊಂಡೆ ತಗೊಂತೀವಿ. ಅದನ್ನ ಬಿಟ್ಟು ಬೇರೆ ಏನಿಲ್ಲ. ದಯವಿಟ್ಟು ಅದನ್ನು ತಮ್ಮ ಗಮನದಾಗ ಇಟ್ಕೊಂಡು ಹಬ್ಬ ಹರಿದಿನಗಳನ್ನು ತಾವು ಆಚರಣೆ ಮಾಡ್ಕೊಂಡು ಹೋಗ್ರಿ. ಅದರಲ್ಲಿ ಯಾವುದೇ ವಿಚಾರಗಳನ್ನ ನಾವು ನಿಮ್ಮ ಆಚರಣೆಗಳು, ಅಧಿಕಾರಿಗಳು, ವಿಚಾರಗಳು ತಮಗೆ ಏನದಾವ ಅದರ ಪ್ರಕಾರ ಮಾಡ್ಕೊಂಡು ಹೋಗ್ರಿ. ಬಟ್ ಅದ್ರಾಗ ಯಾವುದೂ ಕೂಡ ಕಾನೂನು ಉಲ್ಲಂಘನೆ ಆಗಿರ್ಬಾರ್ದು. ನಮ್ಮದೇನಾರ ಸೂಚನೆಗಳು ನಮ್ಗೆ ಇದ್ರೆ ತಾವು ನೀಡ್ಬೋದು. ಏನಾದರೂ ಹಿಂಗೆ ಇರ್ತದೆ ಸರ್, ಹಿಂಗೆ ಬಂದೋಬಸ್ತ್ ಬೇಕು, ಏನಾದ್ರು ಬೇಕಂತಂದ್ರೆ ದಯವಿಟ್ಟು ಅದನ್ನು ನಾವು ಪ್ರೊವೈಡ್ ಮಾಡಕ್ಕೆ ರೆಡಿ ಇದ್ದೀವಿ. ಯಾವ್ದಾದ್ರು ಊರಾಗ ಪ್ರೇಯರ್ ಜಾಸ್ತಿ ಜನ ಸೇರ್ತವೆ ಸರ್, ಆ ಥರ ಏನಾದ್ರು ಇತ್ತಂದ್ರೆ ಹೇಳ್ಬೋದು. ದಯವಿಟ್ಟು ನಾವು ಅದಕ್ಕೆ ತಕ್ಕಂಗೆ ನಿಮಗೆ ಬಂದೋಬಸ್ತ್ನ ಪ್ರೊವೈಡ್ ಮಾಡಲಿಕ್ಕೆ ನಾವು ರೆಡಿ ಇರ್ತೀವಿ. ದಯವಿಟ್ಟು ಯಾರೇ ಮಾತಾಡ್ರಿ ಏನಾದ್ರು ಅಂತ ಹೇಳ್ತೀವಿ ಅಷ್ಟೇ. ಅದನ್ನ ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ. ಯೂಶ್ವಲಿ ನಿಮ್ಮ ಏನು ಮಾಡ್ತೀರಿ ನಿಮ್ಮ ಪದ್ಧತಿ ಪ್ರಕಾರ ಮಾಡ್ಕೊಂಡು ಹೋಗುದು. ಅದ್ರಾಗ ಯಾರ ಕಸಾಯಿ ಖಾನೆ ಅವು ನಡೆಸ್ತಾರೆ, ದಯವಿಟ್ಟು ಅವು ಯಾವು ನಡ್ಸ್ಲಕ್ಕೆ ಹೋಗ್ಬೇಡ್ರಿ. ಸರ್ಕಾರದ ಆದೇಶದಾಗ ಏನು ಅವಕಾಶ ಇದೆ ಅದನ್ನ ಬಿಟ್ಟು ಯಾವುದು ಮಾಡ್ಲಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಕೌ ಸ್ಲಾಟರ್ ಆ್ಯಕ್ಟ್ ಅಂತ ಹೊಸದು ಮಾಡ್ಯಾರ, ಅದನ್ನ ಮಾಡಿ ಮತ್ತು ಅದು ನಮಗೂ ತೊಂದರೆ ಮಾಡಿ, ಮಾಡಿದವ್ರಿಗೂ ತೊಂದರೆ ಮಾಡಿ, ನಾವು ಒಂದು ಕೇಸ್ ಮಾಡಿ, ಅದಕ್ಕೆ ನಮ್ಮ ಮುಂಜಾಗ್ರತೆ ತಗೋದು ಒಳ್ಳೆಯದು. ಅವರು ಎಲ್ಲ ರೀತಿ ಮಾಡ್ಕೊಂಡು ಹೋದ್ರೆ ನಮಗೂ
ಒಂದ್ ಯಾರೇ ತಪ್ಪು ಮಾಡಿದ್ರು ಅಲ್ಲೇ ಊರಾಗ ಊರ್ಯಾರ ಕರ್ಸಿ ಹೇಳ್ತಾರ, ಮಾಡ್ತಾರ. ಅವು ಸ್ವಾಭಾವಿಕ ನಡುವೆ ಯಾರೊಬ್ರು ಮಾಡಿರ್ತಾರ, ಕುರುಬ್ರು ಅವು ಮಾಡಿರ್ತಾವ, ಅಲ್ಲೇ ಶಾಂತ ಮಾಡ್ತಿರ್ತಾರೆ.
ಮಾಡ್ಕೊಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, ತಮ್ಮ ಹಬ್ಬ ಒಳ್ಳೇದಾಗಲಿ.